ನಮಸ್ತೆ ಎಲ್ರಿಗೂ. ನಾವಿವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋ ರಾಣಿ ಜರಿ ಮೇಲಿದೀವಿ. ಹಾಗೇನೆ ಇದು ಕಳ್ಸಕ್ಕೆ ಹತ್ರ ಇದೆ ಅಂತ ಹೇಳ್ತಾರೆ. ಇಲ್ಲಿಂದ ಸ್ವಲ್ಪ ದೂರನೇ ಕಳ್ಸ. ಹಾಗೇನೆ ಈ ರಾಣಿ ಜರಿ ವಿಶೇಷತೆ ಅಂದ್ರೆ, ಈ ರಾಣಿ ಜರಿಗೆ ರಾಣಿ ಜರಿ ಅಂತ ಯಾಕೆ ಹೆಸರು ಬಂತು ಅಂತ ಅಂದ್ರೆ, ಟಿಪ್ಪು ಸುಲ್ತಾನಿಂದ ಪದ್ಮಿನಿ ದೇವಿ ಅವರು ತಪ್ಪಿಸ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿಂದ ಬಂದು ಆರ್ತಾರಂತೆ. ಅದಕ್ಕೋಸ್ಕರ ಇಲ್ಲಿ ತಪ್ಪಿಸ್ಕೊಂತಾರಂತೆ. ಅದಕ್ಕೆ ಇದನ್ನ ರಾಣಿ ಜರಿ ಅಂತ ಕರೀತಾರೆ. ಈ ರಾಣಿ ಜರಿ ಮೇಲೆ ಇದೀವಿ ನಾವು. ಈಗ ಕೆಳಗಿಂದ ಯಾವ ತರ ಮೇಲ್ ಬಂದ್ವಿ, ಹಾಗೇನೆ ಕೆಳಗೆಲ್ಲ ಯಾವ ಯಾವ ತರ ಯಾವ ರೋಡಿಂದ ಬಂದ್ವಿ ಅಂತ ಒಂದ್ ಸಣ್ಣದಾಗಿ ನೋಡ್ಕೊಂಡ್ ಬನ್ನಿ. ನಾವು ಸೀದಾ ಹಿಂಗ್ ಬಂದು ಇಲ್ಲಿ ಪಾರ್ಕ್ ಮಾಡಿದೀವಿ. ಇಲ್ಲಿ ಪಾರ್ಕ್ ಮಾಡಿದಾದ್ಮೇಲೆ ಈಗ ಹೋಗ್ಬೇಕು. ಹಿಂಗ್ ಹೋದ್ರೆ ಬೇರೆ ದೇವಸ್ಥಾನ ಸಿಗ್ತತೆ. ಹಿಂಗ್ ಹೋಗ್ಲಿಲ್ಲ, ದೇವಸ್ಥಾನ ಇದೆ ನೋಡಿ, ಇದೇ ತರನೇ ಇರೋದು. ಹಿಂಗ್ ಸೀದಾ ಮೇಲ್ ಹೋದ್ರೆ ಅಲ್ಲಿ ಪೀಕ್ನ ನೋಡ್ಕೊಂಡು ಆರಾಮಾಗಿ ವ್ಯೂನ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಹಾಗೆ ಕೆಲವೊಂದೊಂದ್ಸರಿ ಮೋಡಗಳು ತೇಲ್ತಾ ಇರ್ತವೆ. ಅಲ್ಲಿ ನೀವಲ್ಲಿ ಏನ್ ನೋಡ್ತಾ ಇದೀರೋ ಅಲ್ಲಿಗೆ ಹೋಗ್ಬೇಕು ಅಂತ ಸ್ಕೆಚ್ ಐತೆ. ಇಲ್ಲಿ ಹೋಗ್ತಾ ಇದೀವಿ, ಯಾವ ತರ ಆಗುತ್ತೆ ಅಂತ ಗೊತ್ತಿಲ್ಲ. ಹೋದ್ಮೇಲೆ ಅಲ್ಲಿ ಮೇಲ್ ಹೋದ್ಮೇಲೆ ನಿಮಗೆಲ್ಲ ಹೇಳ್ತೀನಿ. ಈ ಕಡೆ ಬೇರೆ ಬೆಟ್ಟಗಳನ್ನ ನೋಡ್ರಿ. ನಿಮಗೆ ನೀವು ಏನ್ ಇಲ್ಲಿ ಬೆಟ್ಟ ನೋಡ್ತಿದ್ದೀರೋ, ನಾವು ಈ ಬೆಟ್ಟಕ್ಕೆಲ್ಲ ಹೋಗ್ತಿರೋದು. ಇಲ್ಲಿ ರಾಣಿ ಜರಿ ಅಂತ ಐತೆ, ತಡೀರಿ ನಿಮ್ಗೆ ತೋರಿಸ್ತೀನಿ. ನೀವು ಏನೆಲ್ಲಿ ನೋಡ್ತಿದ್ದೀರೋ ರಾಣಿ ಜರಿ ವ್ಯೂ ಪಾಯಿಂಟ್ಗೆ ದಾರಿ. ಇಲ್ಲಿಂದ ಮೇಲ್ ಹೋದ್ರೆ ವ್ಯೂ ಪಾಯಿಂಟ್ಗೆ ದಾರಿ. ನೀವೇನಾದ್ರೂ ಫಸ್ಟ್ ಟೈಮ್ ಬಂದ್ರೆ ಈ ರೋಡ್ ಎಲ್ಲಿ ಅಂದ್ರೆ ಇಲ್ಲೊಂದು ಕಾಲಭೈರೇಶ್ವರ ಟೆಂಪಲ್. ಈ ರೋಡ್ ಅಲ್ಲಿ ಕೆಳಗೆ ಕಾಲಭೈರೇಶ್ವರ ಟೆಂಪಲ್ ಇರುತ್ತೆ. ಒಂದು ಕೆಳಗೆ ಹೋಗತ್ತೆ, ಇನ್ನೊಂದು ಆ ಕಡೆ ಇನ್ನೊಂದ್ ಸೈಡ್ ಇರ್ತೈತಿ. ಆ ಕಡೆ ಅಲ್ಲಿ ಹೋಗತ್ತೆ, ಅಲ್ಲಲ್ಲ ಅಲ್ಲಿಂದ ಸೀದಾ ಈ ಕಡೆ ಬಂದ್ರೆ ಇಲ್ಲಿ ಬಂದ್ರೆ ಸೀದಾ ಇಲ್ಲಿ ಬರ್ತೀವಿ. ಇಲ್ಲಿಂದ ಹೋಗ್ಬೇಕು. ಟಿಕೆಟ್ ಏನು ಇಲ್ಲ ಅನ್ಸ್ತತಿ ಇಲ್ಲೆಲ್ಲ. ಟಿಕೆಟ್ ಇಲ್ಲೇನು ತಗೊಳಂಗಿಲ್ಲ. ಸೀದಾ ಮೇಲ್ ಹೋದ್ರೆ ಒಳ್ಳೆ ವ್ಯೂನ ನೋಡ್ತೀವಿ. ನಮ್ ಬೆಟಾಲಿಯನ್ ಅಲ್ಲೇ ಹತ್ತೋದಕ್ಕೆ ಶುರು ಮಾಡ್ತೈತೆ. ಇಲ್ಲೊಂದಿಷ್ಟು ಜನ ಅದಾರೆ, ಇವರು ಬರ್ತಾರೆ. ಈಗ ನಾವು ಮೇಲ್ ಹೋಗೋಣ ಬನ್ನಿ. ಬೆಳಿಗ್ಗೆ ಟೈಮ್ ಎಷ್ಟಾಗೈತೆ ಗೊತ್ತಾ ನಿಮಗೆ? ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದ್ದ ಉಲ್ಟಾನ 6:42 ಆಗೈತೆ ಅಲ್ಲಿ ಟೈಮ್. ರಾತ್ರಿ ಕ್ಲೀನಾಗಿ ನಿದ್ದೆ ಮಾಡಿಲ್ಲ ಏನಿಲ್ವಾ, ಅದಕ್ಕೆ ಕ್ಲೀನಾಗಿ ಮಾತಾಡಕ್ ಆಗ್ತಿಲ್ಲ. ಸನ್ರೈಸ್ ಆಕೈತಿ ನೋಡು ಇಲ್ಲಿ.
ನೀವು ಹಿಂದಿನ ವಿಡಿಯೋದಲ್ಲಿ ಹನುಮನಗಿರಿ ಅಂತ ವಿಡಿಯೋ ನೋಡಿದ್ದೀರಾ. ಆ ಹನುಮನಗಿರಿ ವಿಡಿಯೋದಲ್ಲಿ ಗೈಡ್ ಮಾಡಿದ್ರಲ್ಲ ನಮಗೆ ಗೈಡು, ಈಗ ಯಾರಿಗೂ ಹೇಳಿಲ್ಲಂಗೆ ಹೋಗ್ತದೆ ರೀ. ಬರೀ ಜಲ್ದಿ ಹೊಡೆ ಹೋಗಿ, ಜಲ್ದಿ ಹೊಡೆ ಹೋಗಿ ಅವ್ರನ್ನ ಹಿಡಿಯೋಣ. ಮುಂದೆ ತುಂಬಾನೇ ಚೆನ್ನಾಗಿರೋ ವ್ಯೂ ಕಾಣಿಸ್ತದಂತೆ, ಬನ್ನಿ ಇಲ್ಲಿ ನೋಡೋಣ. ಇಲ್ಲಿ ನೋಡೋಣ ನಮ್ಮಿಂದ ಯಾವ ತರ ವ್ಯೂ ಐತಿ, ಮಸ್ತಾಗೈತೆ. ನೀವಿಲ್ಲಿ ಒಂದ್ಸರಿನಾರು ಬರ್ಲೇಬೇಕು. ಓಯ್, ವ್ಯೂ ಪಾಯಿಂಟ್ ಮಾಡಿದಾರೆ ನಮ್ ಗೈಡ್. ಅಂದ್ರೆ ಹನುಮಾನಗಿರಿ ವಿಡಿಯೋ ನೋಡಿದಿರಲ್ಲ, ಅಲ್ಲಿರೋ ಗೈಡ್ ಇಲ್ಲದಾರೆ ನೋಡಿ ಇಲ್ಲಿ. ಅಬ್ಬೋ, ನೀವೀಗ ಏನ್ ನೋಡ್ತಾ ಇದೀರಲ್ಲ, ಇದು ರಾಣಿ ಜರಿ ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿ. ಅಲ್ಲಿ ಕಾಣಿಸ್ತೈತೆ ನಿಮಗೆ, ಅದು ಜರಿ ನೀರು ಹೋಗ್ತಾ ಇರೋದು ಅನ್ಸುತ್ತೆ ಅಲ್ಲಿ. ಇಲ್ಲಿಂದ ಹಿಂಗೆ ಸೀದಾ ಈಗ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಮೇಲೆ ಅಲ್ಲೊಂದ್ ವ್ಯೂ ಪಾಯಿಂಟ್ ಐತೆ, ಅಲ್ಲಿಗೆ ಹೋದ್ರೆ ಇನ್ನೂ ಚೆನ್ನಾಗಿರೋ ವ್ಯೂನ ನೋಡ್ಬೋದು ಅನ್ಸುತ್ತೆ. ಈಗ ಹಾಕೋಣ.
ಇದು ಅರ್ಲಿಲ್ಲ ಬೀಳ್ತ. ಹಾ, ಈಗ ಬಂತು ಬಿಡು. ಅಲ್ಲ, ಅವಾಗ್ಲೇ ಅದು ಅಲ್ಲಿತ್ತು, ಅವಾಗ್ಲೇ ಅದು ಅಲ್ಲಿತ್ತು. ಈಗ ಅಲ್ಲಿ ನೋಡಿ ಮೋಡ ಹೆಂಗೆ ಆ ಬೆಟ್ಟಕ್ಕೆ ಟಚ್ ಆಗಿ ಹೋಗ್ತಾ ಐತೆ ಮುಂದೆ ಅಂತ. ಅಲ್ಲಿಗೆ ಹೋಗ್ಬೋದು ಅಂತ ಹೇಳ್ತದೆ, ಇವ್ರು ಯಾಕೋ ಒಪ್ಕೊಂಗಿಲ್ಲ. ಯಾಕೆ ಅಂತಂದ್ರೆ ನೆಕ್ಸ್ಟ್ ಪ್ಲೇಸಿಗೆ ಇನ್ನು ಟೈಮ್ ಆಕತೆ ಅಂತ. ಇವತ್ತೊಂದೇ ದಿನ ಅಲ್ಲ, ಇವತ್ತೊಂದೇ ದಿನ ಅಲ್ವಾ ಇರೋದು ಟೈಮು, ಅದಕ್ಕೆ. ಅಲ್ಲಿ ನೋಡಿ ಇಲ್ಲಿ ಯಾವ ತರ ನಿಧಾನಕ್ಕೆ ಮೂವ್ ಆಗ್ತಾ ಐತಿ, ಕ್ಲೀನಾಗಿ ಕಾಣಿಸ್ತಾ ಐತ. ಬಂದ್ರೆ ಈ ಪೂರ್ತಿ ಬೆಟ್ಟ ನೋಡೋದಕ್ಕೆ ತುಂಬಾನೇ ಒಳ್ಳೆ ಚಾನ್ಸ್ ಸಿಗ್ತತೆ. ಪೂರ್ತಿ ಬೆಟ್ಟನ ಹಾಗೇನೆ ಒಳ್ಳೆ ಎಕ್ಸ್ಪೀರಿಯನ್ಸ್ ನ ಮಾಡ್ಬೋದು. ಇದ್ರಿಗಿರೋ ಬೆಟ್ಟ ಹಾಗೇನೆ ಈ ಬೆಟ್ಟನ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಂಬಾರ್ದು. ನಮ್ಮ ಅಣ್ಣ ಒಂದ್ ಇಲ್ಲೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾನೆ, ಅದನ್ನ ನೀವು ನೋಡಿ. ಅದ್ರ ಅಣ್ಣ
Nothing to very man.
ಏನಂದ ಅಣ್ಣ? ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಏನ್ ಎಕ್ಸ್ಪೆರಿಮೆಂಟ್ ಅಣ್ಣ? ಗ್ರಾವಿಟಿ ಇದೆ ಕಣ ಅಣ್ಣ ಇಲ್ಲಿ ಅಣ್ಣ.
ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಗೊತ್ತಿಲ್ಲ,
Success ಆಯ್ತದೆ, ಫೇಲ್ಯೂರ್ ಆಯ್ತದೆ.
ಕಾದು ನೋಡೋಣ.
ಗುರುತ್ವಾಕರ್ಷಣ ಬಲ ಇದೆ. ಆ ಕಡೆ ನೋಡಿ, ಅಲ್ಲಿ ಚೆನ್ನಾಗ್ ಬರ್ತತೆ.
ಫ್ರೆಂಡ್ಸ್ ಎಲ್ಲರೂ ಸಬ್ಸ್ಕ್ರೈಬ್,
ಏ ಕೈ ಮೇಲೆಲ್ಲ ಹೋಗಿದ್ಯಾ?
ಸಬ್ಸ್ಕ್ರೈಬ್
ಅವೆಲ್ಲ ಏನು ಮಾತಾಡ್ಬಿಡ್ರಿ ಇಲ್ಲಿ, ಇದು ಅದೆಲ್ಲ ಮಾತಾಡೋ ಸಮಯ ಅಲ್ಲ.
ಎಲ್ಲ ಸಪೋರ್ಟ್ ಮಾಡಿ.
ಎಲ್ಲ ಸಪೋರ್ಟ್ ಮಾಡಿ ಫ್ರೆಂಡ್.
ನಡಿ ಅಣ್ಣ, ಎಲ್ಲ ಕೇಳೋಣ.
ಬನ್ನಿ Guys, come here.
ಕಮ್ಮಿ ಬ್ರದರ್ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾನೆ, ಬನ್ನಿ ಬನ್ನಿ ಬನ್ನಿ. ಗ್ರಾವಿಟಿ ಇದೆ ಅಲ್ಲ ಅಣ್ಣ ಇಲ್ಲಿ, ಗುರುತ್ವಾಕರ್ಷಣ ಬಲ ಇದೆ. ಏನಾರು ಹಾಕಕ್ಕಿನ ಮುಂಚೆ ಇಲ್ಲಿಗೆ ಬಾ. ಇಲ್ಲಿ ನೀವೇನಾದ್ರು ಬಂದ್ರೆ ಈ ತರ ಹುಚ್ಚಾಟ ಮಾಡಕ್ ಹೋಗ್ಬಿಟ್ರಿ, ನಾವು ಮಾಡ್ತೀವಿ, ನೀವು ನೋಡಿ ಸಾಕು. ನಾವು ಸೇಫ್ಟಿಯಾಗಿ ಮಾಡ್ತಾ ಇದೀವಿ, ನಾವೇನ್ ಪೂರ್ತಿ ಹುಚ್ಚಾಟ ಏನ್ ಮಾಡ್ತಿಲ್ಲ.
ನಮ್ಮ ಕಡೆಯಿಂದ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್, ಏನಂತ ಎಕ್ಸ್ಪೆರಿಮೆಂಟ್, ಪ್ರಯೋಗ.
ಎಕ್ಸ್ಪೆರಿಮೆಂಟ್, ಪ್ರಯೋಗ ಅಂತ ಹೇಳ್ಬಿಡು ಕನ್ನಡದಲ್ಲಿ.
ನಮ್ಮ ಕಡೆಯಿಂದ ಒಂದು ಸಣ್ಣ ಪ್ರಯೋಗ.
ಗಿಡ ಯಾವ್ದಾದ್ರು ಆಯುರ್ವೇದಿಕ್.
ಏ ಅಲ್ಲ
ಇದು ಆಯುರ್ವೇದಿಕ್ ಗಿಡ. ಇದನ್ನ ಗಿಡ ಮೂಲಿಕೆಯಿಂದ ತಲೆಗೆ ಹಚ್ಕೊಂಡ್ರೆ
ಏ ಹೈಬ್ರಿಡ್
ಕೂದಲು ಚೆನ್ನಾಗ್ ಬರ್ತದೆ.
ಕೂದಲು ಚೆನ್ನಾಗ್ ಬರುತ್ತೆ. ಉದುರುತ್ತೋ ಬೆಳೆಯುತ್ತೋ ಗೊತ್ತಿಲ್ಲ. ನೋಡಿ ಖುಷಿ ಪಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಾಲಿ ಜಾಲಿ
ಹಾ, ಈಗ ಹಾಕ್ ಸಾಕು, ಈಗ ಹಾಕೋಣ ಸಾಕು, ಈಗ ಎದ್ರು ಬೇಡ ಹಾಕು.
ಅರೇ ವಗಾಸಲೆ ಹಂಗ ಒಂದಲೇ ಒತ್ತೆಯ.
ಸರಿ.
ಆರು. ಅಯ್ಯ,
ಇಲ್ಲೇ ಬಿತ್ತು.
50 ಗ್ರಾಮ್ ಕಲ್ಕಟ್ಟಿ 6 6 ಅಂದ್ರೆ
ಆರ್ ಬೇಕಿತ್ತು. ಹೋಗ್ತಾನಿಲ್ಲ, ಅದಕ್ಕೆ ಹತ್ಲ ಹೋದ್ರೆ ಆರ್ತತೇನೋ ಅಂತ ಮಾಡಿದೆ.
ಅಲ್ಲ, 50 ಗ್ರಾಮ್ ಕಲ್ಕಟ್ಟಿ 6 6 ಅಂದ್ರೆ ಏನದು?
ಮತ್ತೆ ಈಗ ಈ ಬೆಟ್ಟದ ಮೇಲಿಂದ ಇನ್ನೊಂದು ಸ್ವಲ್ಪ ಹೊತ್ತು ಕೆಳಗೆ ಇಳಿತೀವಿ. ಕೆಳಗೆ ಇಳಿತೀವಿ ಅಂದ್ರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಸಮಯ ಬಂತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇಲ್ಲಿಂದ ಸೀದಾ ಹೋದ್ರೆ ರಾಣಿಜರಿ ನೋಡ್ಕೊಂಬಂದ್ವಿ. ಈಗ ಇದೇ ರೋಡಲ್ಲಿ ಸೀದಾ 4 ಕಿಲೋಮೀಟ್ರ್ ಹೋದ್ರೆ ಬಲ್ಲಾಳರಾಯನ ದುರ್ಗ ಹಾಗೇನೆ ಬಂಡೀಜೆ ಫಾಲ್ಸ್ಗೆ ಹೋಗ್ಬೋದು. ಆದರೆ ನಾವು ಹೋಗ್ತಿಲ್ಲ ಈಗ. ನೀವೇನಾದ್ರು ಬಂದರೆ ಹೋಗ್ರಿ, ನಾವೀಗ ಹೋಗ್ತಿಲ್ಲ.